ಕನ್ನಡಿಗರು ಇರೋದೇ ಮೋಸ ಹೋಗೋದಕ್ಕ ಅನ್ನೋ ಅನುಮಾನ ಶುರು ಆಗ್ತಾ ಇದೆ. ಯಾಕೆ ಈ ಅನುಮಾನ ಅನ್ನೋದಾದ್ರೆ ಹೇಳ್ತಾ ಹೋಗ್ತೀವಿ ನೋಡಿ. ಇನ್ ಎಷ್ಟು ದಿನ ಅಂತ ಸಹಿಸ್ಕೊಳ್ಬೇಕು ಕೇಂದ್ರದ ಈ ಕಣ್ಕಟ್ಟ ಮಾಂತ್ರಿಕತೆಯನ್ನ ಅನ್ನೋದೇ ಯಾವಾಗ್ಲೂ ಕಾಡುವಂತ ಪ್ರಶ್ನೆ. ಯಾವಾಗ್ಲೂ ಕರ್ನಾಟಕಕ್ಕೆ ಅನ್ಯಾಯ ಆಯ್ತು, ಅನ್ಯಾಯ ಆಯ್ತು, ಅನ್ಯಾಯ ಆಗ್ತಿದೆ ಅಂತ ಹೇಳಿ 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 ನಮಗೂ ಬೇಜಾರಾಗಿದೆ. ಆದ್ರೆ ಅದು ಸರಿ ಹೋಗಲ್ವಾ ಅನ್ನೋದೇ ಪ್ರಶ್ನೆ. ನೋಡಿ, ಈಗ ಕಾವೇರಿ ಆಯ್ತು, ಕೃಷ್ಣ ಆಯ್ತು, tungabhadra ಆಯ್ತು, ಇದೀಗ ಮತ್ತೊಂದು ಮಹಾ ಮೋಸ. godavari, ಕೃಷ್ಣ, ಕಾವೇರಿ ನದಿಗಳ ಜೋಡಣೆಯಲ್ಲೂ ಕೂಡ ನಮ್ಗೆ ದೋಖ. ನದಿ ಜೋಡಣೆ ಹೆಸರಿನಲ್ಲಿ ಕರ್ನಾಟಕಕ್ಕೆ ಸಿಗುವುದು ಕೇವಲ ಎರಡು ಪಾಯಿಂಟ್ ಒಂದು ಒಂಬತ್ತು ಟಿ ಎಂ ಸಿ ಅಷ್ಟೇನೆ. ತಾರತಮ್ಯ ಸರಿಪಡಿಸದೇ ಇದ್ರೆ ಕರಡು ಒಪ್ಪಂದಕ್ಕೆ ಸಹಿ ಇಲ್ಲ. ಕೇಂದ್ರದ ಮತ್ತೊಂದು ತಾರತಮ್ಯಕ್ಕೆ ರಾಜ್ಯ ಸರ್ಕಾರ ಖಡಕ್ ಆದಂತ ನಿರ್ಧಾರವನ್ನ ಕೈಗೊಳ್ತಾ ಇದೆ. ನೋಡಿ, ಪ್ರತಿ ಬಾರಿಯೂ ಕೂಡ ಕನ್ನಡಿಗರಿಗೆ, ಕರ್ನಾಟಕಕ್ಕೆ ಅನ್ಯಾಯ ಆಗುತ್ತೆ, ಆಗ್ತಾ ಇದೆ ಅನ್ನೋದನ್ನ ಹೇಳ್ಕೊಂಡು ಬರ್ತಾ ಇದ್ದೀವಿ. ಅದು ಅನುದಾನದ ವಿಚಾರ ಆಗಿರ್ಬೋದು, ಎಲ್ಲ ವಿಚಾರದಲ್ಲೂ ಕೂಡ ಕರ್ನಾಟಕ ಅಥವಾ ಕನ್ನಡಿಗರು ಅಂತ ಬಂದಾಗ ಕಾವೇರಿ ನೀರು ಬಿಡುವ ವಿಚಾರ ಆಗಿರ್ಬೋದು, ಪ್ರತಿ ಒಂದು ವಿಚಾರದಲ್ಲೂ ಕೂಡ ಕೇಂದ್ರ ಸೈಲೆಂಟ್ ಆಗಿರುತ್ತೆ, ಮಲ್ತಾಯಿ ಧೋರಣೆಯನ್ನ ಅನುಸರಿಸ್ತಾ ಇರುತ್ತೆ. ಯಾಕೆ ಈ ತರ ಮಾಡುತ್ತೆ ಅನ್ನೋದು ಪ್ರಶ್ನೆ. ಇದೆಲ್ಲವೂ ನಮ್ಮ ಗಮನದಲ್ಲೇ ಇದೆ. ಈಗ ಮತ್ತೊಂದು ಮಹಾಮೋಸ ಆಗ್ತಾ ಇದೆ. ಕಾವೇರಿ ಆಯ್ತು, ಕೃಷ್ಣ, tungabhadra ನಂತರ ಇದೀಗ ಇನ್ನೊಂದು ಮಹಾಮೋಸ, ಮಹಾ ಸಂಚು. godavari, ಕೃಷ್ಣ, ಕಾವೇರಿ ನದಿಗಳ ಜೋಡಣೆಯಲ್ಲೂ ಕೂಡ ದೋಖ ಮಾಡ್ಲಾಗ್ತಾ ಇದೆ. ನದಿ ಜೋಡಣೆ ಹೆಸರಿನಲ್ಲಿ ಕರ್ನಾಟಕಕ್ಕೆ ಸಿಗುವುದು ಕೇವಲ ಎರಡು ಪಾಯಿಂಟ್ ಒಂದು ಒಂಬತ್ತು ಟಿ ಎಂ ಸಿ ಅಷ್ಟೇನೆ. ಸರಿ, ಹಾಗಿದ್ರೆ ಏನಿದು ನದಿ ಜೋಡಣೆ ಅನ್ನೋದನ್ನ ನೋಡ್ತಾ ಹೋಗೋಣ. ಯಾಕೆ ಮೋಸ ಆಗ್ತಿದೆ, ಏನ್ ಮೋಸ ಆಗ್ತಾ ಇದೆ, ನದಿ ಜೋಡಣೆ ಅಂದ್ರೆ ಏನ್ ಕತೆ ಏನು ಅನ್ನೋದನ್ನ ನೋಡೋಣ. ನೋಡಿ, godavari, ಕೃಷ್ಣ, ಕಾವೇರಿ, ಪೆನ್ನಾರ್ ನದಿಗಳ ಜೋಡಣೆ. godavari ಯ ಹೆಚ್ಚುವರಿ ಏಳು ಸಾವಿರ ಮಿಲಿಯನ್ ಕ್ಯೂಬಿಕ್ ಮೀಟರ್ ನೀರು. godavari ನೀರನ್ನ ಕೃಷ್ಣ, ಕಾವೇರಿ, ಪೆನ್ನಾರ್ ಭಾಗಕ್ಕೆ ಹರಿಸುವಂತ ಯೋಜನೆ. ಒಂಬತ್ತು ಪಾಯಿಂಟ್ ನಾಲ್ಕು ನಾಲ್ಕು ಲಕ್ಷ ಹೆಕ್ಟೇರ್ ಭೂಮಿಗೆ ನೀರುಣಿಸುವಂತ ಮಹತ್ವಾಕಾಂಕ್ಷೆಯ ಯೋಜನೆ ಇದು. ಯಾವುದೇ ಯೋಜನೆಗಳು ಬಂದಾಗ ನಾವು ಸಹಜವಾಗಿಯೇ ನಿರೀಕ್ಷೆಯನ್ನ ಇಟ್ಕೊಂಡಿರ್ತೀವಿ. ಆ ಭಾಗದ ರೈತರು ಕೂಡ ಸಾಕಷ್ಟು ನಿರೀಕ್ಷೆಯನ್ನ ಇಟ್ಕೊಂಡಿರ್ತಾರೆ. ಆದ್ರೆ ಅದು ಹೆಂಗ್ ಅದ್ರಲ್ಲಿ ದೋಖ ಆಗುತ್ತೆ ಅನ್ನೋದನ್ನು ಹೇಳ್ತಾ ಹೋಗ್ತೀವಿ ನೋಡಿ. ನೋಡಿ, ದಕ್ಷಿಣ ಭಾರತದ ಯೋಜನೆಗಳಿಗೆ ನೂರ ನಲವತ್ತೇಳು ಟಿ ಎಂ ಸಿ ನೀರು ಲಭ್ಯ ಆಗತ್ತೆ. ಕರ್ನಾಟಕಕ್ಕೆ ಹತ್ತು ಪಾಯಿಂಟ್ ಏಳು ನಾಲ್ಕರಷ್ಟು ಪ್ರಮಾಣ ನೀರು ನಿಗದಿಯಾಗಿತ್ತು. ಆಂಧ್ರ ಹಾಗೂ ತಮಿಳುನಾಡಿಗೆ ಕುಡಿಯುವ ನೀರು, ಕೈಗಾರಿಕೆ, ನೀರಾವರಿ ಉದ್ದೇಶಕ್ಕೆ. ಆದ್ರೆ ಕರ್ನಾಟಕಕ್ಕೆ ಕೇವಲ ಕುಡಿಯುವ ನೀರಿಗೆ ಮಾತ್ರ ನೀರು ಹಂಚಿಕೆ. ಇಲ್ಲೇ ನೀವು ಗಮನಿಸಿ, ಆಂಧ್ರ, ತಮಿಳುನಾಡು ಇಲ್ಲಿಗೆಲ್ಲ ಈ ಕುಡಿಯೋ ನೀರಿಗೂ ಕೊಡಬೇಕು, ಕೈಗಾರಿಕೆಗೂ ಕೊಡಬೇಕು, ನೀರಾವರಿಗೂ ಕೊಡಬೇಕು. ಈ ಇಷ್ಟು ಉದ್ದೇಶ, ಕುಡಿಯೋ ನೀರು, ಕೈಗಾರಿಕೆ, ನೀರಾವರಿ, ಈ ಇಷ್ಟು ಉದ್ದೇಶಕ್ಕೆ ನೀರು. ಅದೇ ಕರ್ನಾಟಕ ಅಂತ ಬಂದಾಗ ಇಲ್ಲಿ ಲೆಕ್ಕ ಹಾಕೋದೇನು? ಖಾಲಿ ಕುಡಿಯೋ ನೀರಿಗೆ ಮಾತ್ರ, ಇದಕ್ಕೆ ಮಾತ್ರ ನೀರು ಹಂಚಿಕೆ. ರಾಜ್ಯಕ್ಕೆ ನೈಜವಾಗಿ ಸಿಗುವುದು ಎರಡು ಪಾಯಿಂಟ್ ಒಂದು ಒಂಬತ್ತು ಟಿ ಎಂ ಸಿ ನೀರಷ್ಟೇನೆ. ಹತ್ತು ಪಾಯಿಂಟ್ ಏಳು ನಾಲ್ಕು ಶೇಕಡ ನೀರು ಅಂದರೆ ರಾಜ್ಯಕ್ಕೆ ಸಿಗಬೇಕಾಗಿದ್ದು ಹದಿನೈದು ಟಿ ಎಂ ಸಿ. ಹದಿನೈದು ಟಿ ಎಂ ಸಿ ಎಲ್ಲಿ, ಎರಡು ಪಾಯಿಂಟ್ ಒಂದು ಒಂಬತ್ತು ಟಿ ಎಂ ಸಿ ಎಲ್ಲಿ? ಇಲ್ಲೇ ಲೆಕ್ಕಾಚಾರ ಹಾಕೊಳ್ಳಿ ಎಷ್ಟೆಷ್ಟು ನಮಗೆ ಅನ್ಯಾಯ ಆಗ್ತಾ ಇದೆ ಅಂತ. ಆದರೆ ರಾಜ್ಯದ ಹೆಚ್ಚುವರಿ ನೀರು ಅಂದರೆ ಅದು ಆಂಧ್ರ ಮತ್ತು ತಮಿಳುನಾಡು ಪಾಲಾಗ್ತಾ ಇದೆ, ನಮಗಿಲ್ಲ. ಇದು ಸಾಕಷ್ಟು ಮಹಾಮೋಸ. ಈ ಕಾರಣಕ್ಕಾಗಿ ಇದೀಗ ರಾಜ್ಯ ಸರ್ಕಾರ ಒಂದು ದಿಟ್ಟ ನಿರ್ಧಾರವನ್ನ ಹೇಳ್ತಾ ಇದೆ. ಕೇಂದ್ರದ ಮತ್ತೊಂದು ತಾರತಮ್ಯಕ್ಕೆ ರಾಜ್ಯ ಸರ್ಕಾರದಿಂದ ಖಡಕ್ಕಾದಂಥ ನಿರ್ಧಾರ. ನಾವು ಇದನ್ನ ಒಪ್ಕೊಂಡಿಲ್ಲ ಅಂದ್ರೆ ಅಥವಾ ಸರಿಪಡಿಸ್ಲಿಲ್ಲ ಅಂತ ಹೇಳಿದ್ರೆ ನಾವಿಲ್ಲಿ ಈ ಒಪ್ಪಂದಕ್ಕೆ ಸಹಿನೇ ಹಾಕಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ನೋಡಿ, ನೀರು ಹಂಚಿಕೆ ಹೆಂಗ್ ಹೆಂಗ್ ಆಗ್ತಿದೆ, ಎಷ್ಟೆಷ್ಟು ಅನ್ಯಾಯ ಆಗ್ತಿದೆ, ಎಷ್ಟೆಷ್ಟು ಮೋಸ ಆಗ್ತಿದೆ ಅಂತ ನಾವು ನೋಡ್ತಾ ಇದ್ದೀವಿ. ಎರಡು ಪಾಯಿಂಟ್ ಒಂದು ಒಂಬತ್ತು ಟಿ ಎಂ ಸಿ ನೀರೆಲ್ಲಿ, ಹದಿನೈದು ಟಿ ಎಂ ಸಿ ನೀರೆಲ್ಲಿ, ಎಷ್ಟು ಅಜಗಜಾಂತರ ವ್ಯತ್ಯಾಸ ಇದೆ. ಆಂಧ್ರ ತಮಿಳ್ನಾಡಿಗಾದ್ರೆ ನೀವು ಕುಡಿಯೋಕ್ಕೂ ನೀರು ಕೊಡ್ತೀರಾ, ಕೈಗಾರಿಕೆಗೂ ನೀರು ಕೊಡ್ತೀರಾ, ನೀರಾವರಿ ಉದ್ದೇಶಕ್ಕೂ ನೀರು ಕೊಡ್ತೀರಾ, ನೀರು ಬೇಕು ಅಂತ ಹೇಳ್ತೀರಾ. ಆದರೆ ನಮ್ದು ಅಂತ ಬಂದಾಗ, ಕರ್ನಾಟಕ ಅಂತ ಬಂದಾಗ ಯಾಕಿಷ್ಟು ಅನ್ಯಾಯ, ಯಾಕಿಷ್ಟು ಮೋಸ, ಯಾಕಿಷ್ಟು ದೋಖ ಅಂತದ್ ಏನು ಮಾಡಿದೀವಿ ಕನ್ನಡಿಗರು? ಕರ್ನಾಟಕ ಏನು ಮಾಡಕ್ ಬಂದಿದೆ ನಿಮಗೆ? ಎಲ್ಲರನ್ನು ಪ್ರೀತಿ ವಿಶ್ವಾಸದಿಂದ ಕಾಣೋದೇ ತಪ್ಪ ಹಾಗಾದ್ರೆ? ಅದಕ್ಕೇನಾ ಮಾತಾಡಲ್ಲ ಅಂತಾನ, ಅಥವಾ ಇವ್ರೇನೋ ಬಿಡಿ ನಡೀತದೆ ಹೆಂಗೋ ಅಂತನೋ, ಏನ್ ಕತೆ ಇದು? ಸೊ ಆ ಕಾರಣಕ್ಕಾಗಿ ಇದೀಗ ಸರ್ಕಾರ ಖಡಕ್ಕಾದಂಥ ನಿರ್ಧಾರವನ್ನು ತೆಗೆದುಕೊಳ್ತಾ ಇದೆ. ರಾಜ್ಯ ಸರ್ಕಾರದಿಂದ ಒಂದು ಉತ್ತಮವಾದಂಥ ಸಂದೇಶವನ್ನು ರವಾನೆ ಮಾಡ್ಲಿಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದಾರೆ. ನಾವು ಇದನ್ನು ಸರಿಪಡಿಸಿದ್ರೆ ಓಕೆ, ಒಪ್ಪಂದಕ್ಕೆ ಸಹಿ ಹಾಕ್ತೀವಿ, ಎಲ್ಲರಿಗೂ ಆದಂಗೆ ನಮಗೂ ಕೂಡ ನೀರು ಹಂಚಿಕೆ ಆಗ್ಬೇಕು. ಅದನ್ನ ಬಿಟ್ಟು ನಮಗ್ ಮಾತ್ರ ಕಡಿಮೆ, ಬೇರೆಯವ್ರಿಗೆ ಮಾತ್ರ ಜಾಸ್ತಿ, ಹಿಂಗೆಲ್ಲ ಆದ್ರೆ ನಾವು ಒಪ್ಪಂದಕ್ಕೆ ಗ್ಯಾರಂಟಿ ಸಹಿನೇ ಹಾಕಲ್ಲ ಅಂತ ಪಟ್ಟು ಹಿಡಿದು ಕೂತಿದ್ದಾರೆ. ಇಲ್ಲಿ ಕರ್ನಾಟಕದವ್ರಿಗೇನೋ ಆ ಎಲ್ಲ ರಾಜ್ಯಗಳಿಗೆ ಕಡಿಮೆ ಕೊಡಿ, ನಮಗ್ ಜಾಸ್ತಿ ಕೊಡಿ ಅಂತ ಕೇಳ್ತಿಲ್ಲ. ತೆಲಂಗಾಣ, ಆಂಧ್ರ, ಪುದುಚೇರಿಗೆ ಮಾತ್ರ ನೀವು ಜಾಸ್ತಿ ಕೊಡಬೇಡಿ, ಕರ್ನಾಟಕಕ್ಕೆ ಮಾತ್ರ ಜಾಸ್ತಿ ಕೊಡಿ ಅಂತ ಕೇಳುವಂತ ಸ್ವಾರ್ಥಿಗಳು ಖಂಡಿತವಾಗಿಯೂ ಕರ್ನಾಟಕದವ್ರು ಅಲ್ಲ. ಕರ್ನಾಟಕದವರ ಮಾತು ಅಥವಾ ಪ್ರಶ್ನೆ ಏನು ಅಂತ ಅಂದ್ರೆ, ಎಲ್ಲರಿಗೂ ಹೇಗೆ ಹಂಚಿಕೆ ಆಗುತ್ತೋ ಹಾಗೆ ಹಂಚಿಕೆ ಆಗ್ಲಿ. ಕೊನೆ ಪಕ್ಷ ಅಂದ್ಕೊಂಡಿರೋದು ರೀಚ್ ಆಗೋ ಲೆವೆಲ್ಗಾದ್ರೂ ಇರ್ಬೇಕಲ್ಲ. ನೀವು ಹದಿನೈದು ಟಿ ಎಂ ಸಿ ನೀರು ಕೊಡ್ಬೇಕಾಗಿರೋದನ್ನ ಖಾಲಿ ಎರಡು ಪಾಯಿಂಟ್ ಒಂದು ಒಂಬತ್ತು ಟಿ ಎಂ ಸಿ ನೀರ್ನಷ್ಟೇ ನಿಗದಿ ಮಾಡ್ತೀರಾ ಅಂದ್ರೆ ಇದು ಯಾವ ಅರ್ಥ? ಇದಕ್ಕೆ ಕಣ್ಮುಚ್ಕೊಂಡು ಸಹಿ ಹಾಕ್ಬೇಕಾ? ಕಣ್ಮುಚ್ಕೊಂಡು ಒಪ್ಬೇಕಾ ಇದಕ್ಕೆ ಕರ್ನಾಟಕದವರು? ನೀವು ಮಾಡಿದ್ನೆಲ್ಲ ಸಹಿಸ್ಕೊಂಡು ಕುತ್ಕೋಬೇಕಾ? ಆಗೋ ಅನ್ಯಾಯನೆಲ್ಲ ಕೇಳ್ಕೊಂಡು ಕುತ್ಕೋಬೇಕಾ? ನೋಡ್ಕೊಂಡು ಕುತ್ಕೋಬೇಕಾ? ಈಗಾಗ್ಲೇ ಅನುದಾನದ ವಿಚಾರದಲ್ಲಿ ಒಂದು ದೊಡ್ಡ ಪ್ರತಿಭಟನೆಯನ್ನ ಮಾಡಲಾಗಿತ್ತು. ಇಲ್ಲಿಂದ ರಾಜ್ಯ ಕಾಂಗ್ರೆಸ್ನ ನಾಯಕರೆಲ್ಲರೂ ದೆಹಲಿಗೆ ಹೋಗಿ ಬೀದಿಲಿ ಕೂತು ಪ್ರತಿಭಟನೆಯನ್ನ ಮಾಡಿದ್ರು. ಅನುದಾನವನ್ನ ಹೊಡೆದಾಡಿ ಬಡ್ದಾಡಿ ಪ್ರತಿಭಟನೆ ಮಾಡಿ ಬಿಡುಗಡೆ ಮಾಡಿಸ್ಕೊಳ್ಳುವಂತ ಪರಿಸ್ಥಿತಿ ಬಂತು. ಈ ನೀರು ಹಂಚಿಕೆಯಲ್ಲೂ ಯಾಕೆ ಈ ತರ ಅಂತ ಪ್ರಶ್ನೆ ಮಾಡಲಾಗ್ತಿದೆ. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಎಲ್ ಎನ್ ಸ್ವಾಮಿ, ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಸ್ವಾಮಿ, ಇದು ಒಂದೆರಡು ವಿಚಾರದಲ್ಲ ಅಲ್ಲ, ಅನುದಾನದ ವಿಚಾರ ಆಗಿರ್ಬೋದು, ಪರಿಹಾರದ ವಿಚಾರದಲ್ಲಾಗಿರ್ಬೋದು, ಕರ್ನಾಟಕಕ್ಕೆ ಯಾವಾಗ್ಲೂ ಅನ್ಯಾಯ ಆಗ್ತಾನೆ ಇರುತ್ತೆ. ನಾವು ಪ್ರತಿಯೊಂದನ್ನು ಕೇಳೇ ಪಟ್ಕೊಂಡಿರೋದು, ಇಲ್ಲ ಅವ್ರೇನು ಕೊಟ್ಟಿಲ್ಲ. ಎಲ್ಲ ರಾಜ್ಯಗಳಿಗೂ ಒಂದ್ ನಿರ್ಧಾರ ಅಥವಾ ಒಂದ್ ನೀತಿ ಆದ್ರೆ ಕರ್ನಾಟಕಕ್ಕೆ ಮಾತ್ರ ಯಾಕೆ ಈ ತರ ಅನ್ಯಾಯ ಆಗ್ತಾ ಇದೆ? ಈ ನದಿ ಜೋಡಣೆ ವಿಚಾರದಲ್ಲೂ ಕೂಡ ಯಾವ ತರ ದೋಖ ಮಾಡ್ತಿದ್ದಾರೆ ಅಂತ.
ಖಂಡಿತ ನೀತಿ, ಈಗಾಗಲೇ ರಾಜ್ಯ ಸರ್ಕಾರದ ಕೇಂದ್ರ ಸರ್ಕಾರದ ವಿರುದ್ಧ ರಾಜ್ಯ ಸರ್ಕಾರ ಸಾಕಷ್ಟು ಹೋರಾಟಗಳನ್ನು ಮಾಡ್ತಾ ಇದೆ. ಒಂದು ಅನುದಾನ ಸೇರಿದಂತೆ ಕೇಂದ್ರ ಸರ್ಕಾರ ಮಲತಾಯಿ ಧೋರಣೆ ಅನುಸರಿಸ್ತಾ ಇದೆ ಅಂತ ಈಗಾಗಲೇ ದೆಹಲಿ ಮಟ್ಟದಲ್ಲೂ ಕೂಡ ಹೋರಾಟ ಆಗಿದೆ. ಅಂದರೆ ಅನುದಾನ ಸೇರಿದಂತೆ ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಬರಬೇಕಾದ ಎಲ್ಲ ಒಂದು ಅಭಿವೃದ್ಧಿ ವಿಚಾರಗಳಲ್ಲೂ ಕೂಡ ಕೇಂದ್ರ ಸರ್ಕಾರ ಮೀನಾಮೇಷ ಎಣಿಸ್ತಾ ಇದೆ ಎಂಬ ವಿಚಾರಗಳಿಟ್ಕೊಂಡು ಈಗಾಗಲೇ ಸಾಕಷ್ಟು ಹೋರಾಟಗಳು ನಡೆದಿದೆ. ಈಗ ಅದೇ ಹಾದಿಯಲ್ಲಿ ಮತ್ತೊಂದು ಕರ್ನಾಟಕಕ್ಕೆ ಅನ್ಯಾಯ ಆಗುವ ರೀತಿಯಲ್ಲಿ ಮತ್ತೊಂದು ವರದಿ ಕೂಡ ಬಂದಿರುವಂಥದ್ದು. ಅಂದ್ರೆ ಆ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ನದಿ ನದಿ ಜೋಡಣೆ ಯೋಜನೆಯಲ್ಲೂ ಕೂಡ ಕರ್ನಾಟಕಕ್ಕೆ ಅನ್ಯಾಯ ಆಗ್ತಿದೆ ಎಂಬ ವಿಚಾರಗಳು ಕೂಡ ಈಗ ಕೇಳಿಬಂದಿರುವಂಥದ್ದು. ಪ್ರಮುಖವಾಗಿ ಅದರಲ್ಲಿ godavari, ಕೃಷ್ಣ ಹಾಗೂ ಕಾವೇರಿ ನದಿಗಳ ನದಿ ಜೋಡಣೆಯ ವಿಚಾರದಲ್ಲೂ ಕೂಡ ಕರ್ನಾಟಕಕ್ಕೆ ಅನ್ಯಾಯ ಆಗ್ತಾ ಇದೆ. ಇದನ್ನ ಸರಿಪಡಿಸದ ಹೊರತು ಈ ಯೋಜನೆಗೆ ನಾವು ಸಹಿ ಹಾಕಲ್ಲ ಎಂಬ ವಿಚಾರವನ್ನ ಈಗ ಕರ್ನಾಟಕ ಸರ್ಕಾರ ಕೂಡ ಕೇಂದ್ರ ಸರ್ಕಾರಕ್ಕೆ ಮಾಹಿತಿಯನ್ನು ಸಲ್ಲಿಸಿರುವಂಥದ್ದು. ಅಂದ್ರೆ ಕರ್ನಾಟಕ ಕೃಷ್ಣ godavari ಹಾಗೂ ಕೃಷ್ಣ ಕಾವೇರಿ ನದಿ ನದಿ ಜೋಡಣೆಯಿಂದ ನದಿ ಜೋಡಣೆ ಆದರೂ ಕೂಡ ಕರ್ನಾಟಕಕ್ಕೆ ಎರಡು ಪಾಯಿಂಟ್ ಹತ್ತೊಂಬತ್ತು ಟಿ ಎಂ ಸಿ ನೀರು ಮಾತ್ರ ಸಿಗುತ್ತೆ ಎಂಬ ವಿಚಾರಗಳು ಈಗ ಮಾಹಿತಿಗಳು ಲಭ್ಯ ಆಗಿರುವಂಥದ್ದು. ಅಂದರೆ ನದಿ ಜೋಡಣೆಯಿಂದ ರಾಜ್ಯಗಳಿಗೆ ಅನುಕೂಲ ಆಗಬೇಕು, ಆದರೆ ರಾಜ್ಯಕ್ಕೆ ಸಿಗೋದು ಮಾತ್ರ ಅಂದರೆ godavari, ಕೃಷ್ಣ, ಕಾವೇರಿ ನದಿಗಳು ಆ ಒಂದು ರೀತಿಯಲ್ಲಿ ಕರ್ನಾಟಕಕ್ಕೆ ಸೇರಿದಂಥದ್ದು. ಈ ನದಿಗಳ ಜೋಡಣೆ ಆದ ಸಂದರ್ಭದಲ್ಲೂ ಕೂಡ ಎಲ್ಲೋ ಒಂದು ರೀತಿ ಕರ್ನಾಟಕಕ್ಕೆ ಮತ್ತೆ ಅನ್ಯಾಯ ಆಗುತ್ತೆ, ಕರ್ನಾಟಕಕ್ಕೆ ಸಿಗಬೇಕಾದಂತಹ ನೀರಿನ ಸೌಲಭ್ಯವೂ ಕೂಡ ಕಡಿಮೆ ಸಿಗುತ್ತೆ ಎಂಬ ಆ ವಿಚಾರವನ್ನು ಇಟ್ಟುಕೊಂಡು ರಾಜ್ಯ ಸರ್ಕಾರ ಈಗ ಮತ್ತೆ ಹೋರಾಟಕ್ಕೆ ಮುಂದಾಗಿರುವಂಥದ್ದು. ಅಂದರೆ ಪ್ರಮುಖವಾಗಿ ಇದರಲ್ಲಿ ನಾವು ನೋಡಬೇಕಾದ್ರೆ ಆ ಎರಡು ಪಾಯಿಂಟ್ ಹತ್ತೊಂಬತ್ತು ಟಿ ಎಂ ಸಿ ನೀರು ಮಾತ್ರ ಆ ರಾಜ್ಯಕ್ಕೆ ಲಭ್ಯ ಆಗುತ್ತೆ ಎಂಬ ಮಾಹಿತಿಗಳು ಲಭ್ಯ ಆಗ್ತಾ ಇರುವಂಥದ್ದು. ಅಂದರೆ ರಾಜ್ಯ ರಾಜ್ಯವಾರು ನೀರಿ ನೀರಿನ ಹಂಚಿಕೆಯಲ್ಲೂ ಕೂಡ ಕರ್ನಾಟಕಕ್ಕೆ ಅನ್ಯಾಯ ಆಗುತ್ತಾ ಎಂಬ ವಿಚಾರಗಳು ಸದ್ಯ ಆ ಚರ್ಚೆ ಆಗ್ತಾ ಇರುವಂಥದ್ದು ನೀತಿ. ಅಂದ್ರೆ ಇದನ್ನ ಪುನರ್ ಪರಿಶೀಲನೆ ಮಾಡಬೇಕು. ಪುನರ್ ಪರಿಶೀಲನೆ ಆದ ನಂತರ ಬಳಿಕ ನಾವು ಈ ನದಿ ಜೋಡಣೆಯ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ, ಯೋಜನೆಗೆ ಸಂಬಂಧಪಟ್ಟಂತೆ ಮತ್ತೊಂದು ನಾವು ಚರ್ಚೆ ಮಾಡ್ತೀವಿ, ನಾವು ಕೂಡ ಒಂದು ಮನವಿ ಮನವಿಯನ್ನ ಕೊಡ್ತೀವಿ ಎಂಬ ವಿಚಾರವನ್ನ ಈಗ ರಾಜ್ಯ ಸರ್ಕಾರವು ಕೂಡ ಪ್ರಮುಖವಾದ ಒಂದು ನಿರ್ಧಾರವನ್ನು ತೆಗೆದುಕೊಂಡಿರುವಂಥದ್ದು ನೀತಿ.
Okay okay thank you Swami ತಮ್ಮೆಲ್ಲ ಡೀಟೇಲ್ಸ್ಗಾಗಿ.